ಲೇನಾಗ ಲೇನಾಗೇಗೌಡ, ನಿನ್ನ ಹೊಲಸು ಬಾಯಿಯಿಂದ ನನ್ನ ಕಿವಿ ಮುಟ್ಟುವ ಹಾಗೆ ನನ್ನ ತಂಗಿಗೆ ಏಕವಚನದಲ್ಲಿ ಮುಟ್ಟುವ ಹಾಗೆ ಹೇಳಿದ್ಯಾ? ಗಯ್ಯಾಳಿಯ ಮಗನೇ, ನಿನ್ನ ಧೀಮಂತ ಕ್ರಾಂತಿ ಕೊಟ್ಟ ನೋಟಿಗೆ ಬೆಂಕಿ ಹಚ್ಚಿ ನಿನ್ನ ಜೊತೆ ರಕ್ತ ಹಂಚಿಕೊಂಡು ಹುಟ್ಟಿರುವ ನಿನ್ನ ತಂಗಿ ಪೂಜ್ಯಳನ್ನು ನಿನ್ನ ಕಣ್ಮುಂದೇನೆ ನಿನ್ನ ಕೋಟೆ ಒಳಗೆ ಮಂಚಕ್ಕೆ ಹಾಕಿ ನಾನು ಮೈಬವರರಿಸದಿದ್ದರೆ ನಾನು ಬದುಕಿದ್ದು ಏನು ಸ್ವಾರ್ಥಕ? ನಿನ್ನೆರಡು ಕಣ್ಗಳು ನನ್ನ ಮನೆತನದ ಮೇಲೆ ಬಿದ್ದಿದ್ದೇ ನಿಜವಾದರೆ ನಿನ್ನೆರಡು ಕಣ್ಗಳು ಕಿತ್ತಿ ಬಿಸಾಕಿ ನಿನ್ನ ಕೈಗೆ ಬರಿತಾಟು ಕೊಡದಿದ್ದರೆ ನನ್ನ ಹೆಸರು ಕೊಡಲಿ ಎತ್ತಿದ ಪಣ ತೊಟ್ಟ ಪಾರ್ಥನೇ ಅಲ್ಲ. ಲೇ ಸೊಕ್ಕಿನ ನಾಯಿ, ನಿನಗೆ ಜನ್ಮ ನೀಡಿದ ನಿನ್ನ ತಾಯಿಯನ್ನು ಕೇಳಿ ನೋಡು. ನೀ ಒಬ್ಬ ಅಪ್ಪನಿಗೆ ಹುಟ್ಟಿದ್ದೇ ನಿಜವಾದರೆ ನನ್ನ ಕೆಣಕಿ ಬದುಕುಳಿಯೋ ಸೂಳೆಯ ಮಗನೇ. The word country name of Partha ನಾಯಿ.
ಪಾರ್ಥ, ನಿಂತ್ಕೋ, ನಿಲ್ಲು ಪಾರ್ಥ, ನಿಲ್ಲು.
ಓಹೋ, ದಟ್ಟ ಶ್ರೀಮಂತನ ತಂಗಿ ಪೂಜಾ, ಯಾಕೆ ಏನು ಸಮಾಚಾರ ಈ ಬಡವನ ಹತ್ತಿರ?
ನೋಡಿ ಪಾರ್ಥ, ನೀವು ಯಾ ನಮ್ಮ ಮನೆಗೆ ಬಂದು ನಮ್ಮ ಅಣ್ಣನ ಎದುರು ನಿಂತ್ಕೊಂಡು ಅದೆಷ್ಟು ಶೌರ್ಯದಿಂದ ನೀವು ಮಾತಾಡಿದ್ರಿ. ಆ ನಿಮ್ಮ ಶೌರ್ಯ ಸಾಹಸಕ್ಕೆ ನಾನು ಮನಸೋತಿದ್ದೇನೆ. ನನ್ನ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಹೇಳಬೇಕಂತ ಬಂದಿದ್ದೇನೆ. ಎಂದು ನಮ್ಮ ಅಣ್ಣನ ಮುಂದೆ ಬಂದು ನೀವು ಧೈರ್ಯದಿಂದ ಮಾತಾಡಿದ್ರು ಅಂದೇ ನನ್ನ ಮನಸ್ಸನ್ನು ನಿಮಗೆ ಕೊಟ್ಟಿದ್ದೀನಿ. ನಿಮ್ಮ ಸಂಗಾತಿ ಆಗ್ಬೇಕಂತ ಅಭಿಪ್ರಾಯವನ್ನು ಇಟ್ಕೊಂಡು ಬಂದಿದ್ದೀನಿ.
ಛೇ, ನಿನ್ನಂತ ಗರ್ವ ತುಂಬಿದ ಹೆಣ್ಣನ್ನು ಕಣ್ಣೆತ್ತಿ ಸಹ ನೋಡುವುದಿಲ್ಲ. ಅಷ್ಟೇ ಅಲ್ಲ, ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಮುಂದೆ ಅವರನ್ನು ಯಾವ ರೀತಿ ಮಟ್ಟ ಹಾಕಬೇಕೆಂದು ನನಗೆ ಚೆನ್ನಾಗಿ ತಿಳಿದಿದೆ. ಏನು ಹಾ ನಿನ್ನ ಅಣ್ಣ ನಿನ್ನಂತ ಹಕ್ಕಿಗಳನ್ನು ಬಿಟ್ಟು ಪ್ರೇಮದ ಆಸೆಯಲ್ಲಿ ಬಿದ್ದು ಬೀಳುತ್ತಾನೋ ಎಂದು ತಿಳಿದಿದ್ದಾನೆ. ಆ ನಿನ್ನ ಅಣ್ಣ ಅದೆಂದಿಗೂ ಸಾಧ್ಯವಿಲ್ಲ.
ಛೇ ಛೇ ಪಾರ್ಥ, ನೀವು ತಪ್ಪಾಗಿ ತಿಳ್ಕೊಂಡಿದ್ರಿ. ನಾನು ಅಂತವಳಲ್ಲ ನೋಡಿ. ಅಷ್ಟೇ ಅಲ್ಲ, ನಮ್ಮ ಅಣ್ಣ ಮಾಡುತ್ತಿರೋ ನೀಚ ಕೃತ್ಯ ನನಗೇನು ಒಳ್ಳೇದಂತ ಅನಿಸ್ತಾ ಇಲ್ಲ. ಅವನ ಆ ದೌರ್ಜನ್ಯವನ್ನು ನಾವು ಹೇಗಾದ್ರೂ ಮಾಡಿ ಮಟ್ಟ ಹಾಕ್ಬೇಕಂದ್ರೆ ನೀ ನನ್ನ ಕೈ ಹಿಡಿದು ಮದುವೆ ಆಗ್ಲೇಬೇಕು.
ಮದುವೆ? ಅದು ಮದುವೆಯನ್ನ ಮೂರಕ್ಷರ ಮರಕಟದ ಕಿಮ್ಮತ್ತು ನಿನಗೇನು ಗೊತ್ತು? ಬರೀ ಹಣದ ವೈಯಾರದಲ್ಲಿ ಮೈಯೆಲ್ಲ ಸಿಂಗಾರ ಮಾಡಿಕೊಳ್ಳುವ ನಿನಗೇನು ಗೊತ್ತು?
ಸತಿ ಪತಿಯರ ಸಂಬಂಧದ ಬೆಲೆ ನಾನಂತೂ ಸುಮ್ಮನೆ ಬಿಡಲಾರೆ. ಆ ನಿನ್ನ ಅಣ್ಣ ಶ್ರೀಮಂತ ನಾಗಪ್ಪನನ್ನು.
ನೋಡಿ, ನನ್ನ ಆಸೆ ಏನು ಅಂತ ನಿನಗಂತೂ ತಿಳಿತಾ ಇಲ್ಲ. ನಾನು ನಿಜವಾಗಿ ಹೇಳ್ತಾ ಇದ್ದೀನಿ, ಆ ದೇವರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನು ತುಂಬಾ ಇಷ್ಟಪಟ್ಟಿದ್ದೀನಿ. ದಯವಿಟ್ಟು ನಾನು ಹೇಗೆ ಹೇಳ್ತೀನೋ ಹಾಗೆ ಕೇಳಿ. ನೀವು ನನ್ನ ಹಾಗೆ ಕೇಳಿದ್ರೆ ಆ ನಮ್ಮ ಅಣ್ಣನ ಸರ್ವ ಆಸ್ತಿಯನ್ನು ನುಚ್ಚು ನೂರು ಮಾಡ್ತೀರಾ ನೀವು. ನಾನು ಹೇಳಿದಾಗೆ ಕೇಳಿ. ದಯವಿಟ್ಟು ನೀವು ನನ್ನ ಪತಿಯಾಗಿ ಅಂತ ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ.
ಸರಿ ಸರಿ, ಹಾಗಾದ್ರೆ ಬನ್ನಿ.